ಈಗ ಮುಂದಿನ ಸುದ್ದಿ ಹೋದಾದ್ರೆ Mandya ಬಂದ್ಗೆ ನೀರಸ ಪ್ರತಿಕ್ರಿಯೆ. ಹಿಂದೂಪರ ಸಂಘಟನೆಗಳಿಂದ ಬೈಕ್ ರ್ಯಾಲಿಯನ್ನ ಮಾಡಲಾಯಿತು. ಕೆರಗೋಡಿನಿಂದ ಮಂಡ್ಯಕ್ಕೆ ತಲುಪಿದಂತಹ ರ್ಯಾಲಿ ವೀರಾಂಜನೇಯ ದೇವಸ್ಥಾನದಲ್ಲಿ ಪೂಜೆಯನ್ನ ಮಾಡಲಾಯಿತು. ಹನುಮ ಧ್ವಜ ಮರುಸ್ಥಾಪನೆಗೆ ಒತ್ತಾಯವನ್ನ ಮಾಡಲಾಗ್ತಾ ಇದೆ. ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಿದ್ದಾರೆ ಕಾರ್ಯಕರ್ತರು. ಆ ಬೈಕ್ ರ್ಯಾಲಿ ಬಂತು, ಅದು ತಲುಪ್ತು. ಅದಾದ ನಂತರ ಡಿ ಸಿಗೆ ಮನವಿಯನ್ನ ಸಲ್ಲಿಸಲಿದ್ದಾರೆ ಬಂದಂತ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು. ಮತ್ತೆ ಹನುಮ ಧ್ವಜವನ್ನ ಆರಿ ಆರಿಸುವಂತ ನಿಟ್ಟಿನಲ್ಲಿ ನಮಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದಾರೆ. ಆ ದೃಶ್ಯಾವಳಿಯನ್ನು ಕೂಡ ತೋರಿಸ್ತಾ ಇದ್ವಿ. Mandya ಬಂದ್ಗೆ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಕೆರಗೋಡಿನಲ್ಲಿ ಈ ಒಂದು ಬಂದ್ ಏನ್ ಕರೆ ಕೊಡಲಾಗಿತ್ತು, ಕೆರಗೋಡು ಮತ್ತು mandya ನಗರ ಬಂದ್, ಆ ಕೆರಗೋಡಿನಲ್ಲಿ ಭಾಗಶಃ ಯಶಸ್ವಿ ಆಗಿದೆ ಬಂದ್. ನಾ ಕೆರಗೋಡು ಹನುಮಧ್ವಜ ಗಲಾಟೆಯ ಸಂಬಂಧ Mandya ಬಂದ್ಗೆ ಬೆಂಬಲಿಸದ ಹಂತ ವಿಪಕ್ಷಗಳ ಬಗ್ಗೆ ಸಚಿವ ಚಲುವರಾಯಸ್ವಾಮಿ ಅವರು ವ್ಯಂಗ್ಯವಾಡಿದ್ದಾರೆ. ರಾಜಕೀಯ ನಷ್ಟ ಅಂತ ವಿಪಕ್ಷಗಳು ಬೆಂಬಲಿಸಿಲ್ಲ, ಸರ್ಕಾರ ಕಾನೂನು ಪ್ರಕಾರವೇ ನಡೆದುಕೊಂಡಿದೆ ಅಂತ ಹೇಳಿದ್ದಾರೆ. ಸಚಿವ ಚಲುವರಾಯಸ್ವಾಮಿ ಅವರನ್ನು ನಮ್ಮ ಪ್ರತಿನಿಧಿ ತಿಮ್ಮೇಗೌಡರು ಮಾತನಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಏನ್ ಹೇಳಿದ್ರು ಕೇಳೋಣ.
ಜಿಲ್ಲೆ ಕೆರಗೋಡು ಕದನ ಇನ್ನೇನು ತಣ್ಣಗಾಯಿತು ಅನ್ನುವಂಥ ಬೆನ್ನಲ್ಲೇ ಇವತ್ತು mandya ಜಿಲ್ಲೆಯ ಬಂದ್ಗೆ ಕರೆಯನ್ನ ಕೊಟ್ಟಿದ್ದಾರೆ. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ mandya ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಇದ್ದಾರೆ, ಮಾತನಾಡ್ತೀನಿ. ಸರ್, ಇನ್ನೇನು ತಣ್ಣಗಾಯಿತು ಅನ್ನೋ ಬೆನ್ನಲ್ಲೇ ಇವತ್ತು Mandya ಬಂದ್ಗೆ ಕರೆ ಕೊಟ್ಟಿದ್ದಾರೆ ಸರ್ ಹಿಂದೂಪರ ಸಂಘಟನೆಗಳು.
ಈಗ ಹಿಂದೂ ಪರ ಸಂಘಟನೆಗಳು, ಬಿ ಜೆ ಪಿ ಪಕ್ಷ, ಜನತಾದಳ ಪಕ್ಷ, ಅಶೋಕು, ಕುಮಾರಸ್ವಾಮಿಯವರು, ಸಿ ಟಿ ರವಿ ಎಲ್ಲರೂ ಸಹ ಕೆರಗೋಡಿಂದ ಪಾದಯಾತ್ರೆ ಬಂದು ಜಿಲ್ಲಾಧಿಕಾರಿಗಳಿಗೆ ಮೆಮೊರಂಡಮನ್ನು ಕೊಟ್ಟಿದ್ದಾರೆ. ಆ ವಿಚಾರದಲ್ಲಿ ಇದು ಎರಡನೇ ಹಂತದಲ್ಲಿ ಇವತ್ತು ಒಂಬತ್ತನೇ ತಾರೀಕು ಪ್ರಾರಂಭಿಕವಾಗಿ ಇವರೆಲ್ಲರೂ ಜಾಯಿಂಟಾಗಿ ಮಾಡೋದು ಅಂತ ತೀರ್ಮಾನವನ್ನು ತಗೊಂಡಿದ್ದಾರೆ. ಈಗ ಬಹುಶಃ ಜನ ಇದಕ್ಕೆ ಒಪ್ಪಲ್ಲ. ಬಟ್ಟು ಇವತ್ತು ಬಂದ್ ಬೇಡ ಅಂತೇಳಿ ಅಲ್ಲಿಯ ನಾಗರಿಕರು ಅಲ್ಲೇ ಎರಡು ಮೂರು ಬಾರಿ ಮೀಟಿಂಗ್ ಮಾಡಿ ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಕೆರಗೋಡು ಪಟ್ಟಣದಿಂದ ಪಾದಯಾತ್ರೆ ನಡೆಸಿದಂಥ ಜೆ ಡಿ ಎಸ್ ಬಿಜೆಪಿ ಮುಖಂಡರುಗಳು ಈ ಬಂದ್ ಬಂದ್ ವಿಚಾರವಾಗಿ ಬೆಂಬಲ ಕೊಡೋದಿಲ್ಲ ಅಂತ ಹೇಳಿ ಹಿಂದೆ ಸರಿದಿದ್ದಾರೆ ಸರ್. ಏನ್ ಪ್ಲಾನ್ ಇರ್ಬೋದು ಸರ್?
ಅದೇ ಅಷ್ಟೇ, ಏನಾಗುತ್ತೆ ಅವರಿಗೆ ನ್ಯಾಷನಲ್ ಫ್ಲ್ಯಾಗ್ ವಿರುದ್ಧ ಹೋದಂಗಾಗುತ್ತೆ. ಹನುಮಾನ್ ಫ್ಲ್ಯಾಗು ನ್ಯಾಷನಲ್ ಫ್ಲ್ಯಾಗು ಬಂದಾಗ ಹನುಮಾನ್ ಫ್ಲ್ಯಾಗ್ನ ನಾವು ಹಾಕ್ಬೇಡ ಅಂತ ಹೇಳಿ ಹೇಳಿಲ್ಲ. ಯಾವ ಜಾಗದಲ್ಲಿ ಹನುಮಾನ್ ಫ್ಲ್ಯಾಗ್ ಹಾಕಬೇಕು, ಯಾವ ಜಾಗದಲ್ಲಿ ನ್ಯಾಷನಲ್ ಫ್ಲ್ಯಾಗ್ ಹಾಕಬೇಕು ಅನ್ನೋದು ಭಾಳ ಮುಖ್ಯವಾದಂಥ ಆಲೋಚನೆ. ಈಗ ಅವ್ರಿಗೇನಾಗುತ್ತೆ, ಸ್ವಲ್ಪ ಆತಂಕ ಆಗಿದೆ, ಎಲ್ಲೋ ಒಂದು ಕಡೆ ಜನ ನಮ್ಮ ಎದುರು ತಿರುಗಿ ಬೀಳ್ತಾರೆ ಅಂತ. ಅದಕ್ಕೋಸ್ಕರ ಮೊನ್ನೆ ಮೊನ್ನೆವರೆಗೂ ಅವ್ರಿದ್ದಂಥದ್ದು ಅವ್ರು ಹಿಂದಕ್ಕೆ ಹೋಗಿ ಇವರನ್ನು ಮುಂದೆ ಬಿಟ್ಟಿದ್ದಾರೆ ಅಷ್ಟೇ.
ಸರ್, ಈ ಕೆರಗೋಡು ಘಟನೆ ಆದ ಬಳಿಕ ನಿಖಿಲ್ ಕುಮಾರಸ್ವಾಮಿ ಅವರು mandya ಜಿಲ್ಲೆಯಲ್ಲಿ ಆಕ್ಟಿವ್ ಆಗಿದ್ದಾರೆ ಸರ್.
ಇರಲಿ, ಬೇಡ ಅಂದರೆ ಯಾರು. ಈಗ ಅವ್ರ ಅಲ್ಲೇ ಒಂದ್ಸಲ ಅಭ್ಯರ್ಥಿ ಆಗಿದ್ದವರು, ಅವ್ರ ತಂದೆ ಅವ್ರ ತಾತ ಭಾಳ ಐವತ್ತರವತ್ತು ವರ್ಷದ ರಾಜಕಾರಣ ಮಾಡ್ಕೊಂಬಂದಿರೋರು. ನಿಖಿಲ್ ಕುಮಾರಸ್ವಾಮಿ ಇಡೀ ರಾಜ್ಯ ಮೂವತ್ತೊಂದು ಜಿಲ್ಲೆಯಲ್ಲೂ ಓಡಾಡಲಿ. ಈಗಾಗಲೇ ಮೋದಿ ಹತ್ರ, ಅಮಿತ್ ಶಾ ಹತ್ರ ಅವರನ್ನೇ ಫ್ಯೂಚರ್ ಲೀಡರ್ ಅಂತ ಮಾಡಿದಾರೋ ಅಥವಾ ಅವರು ತೀರ್ಮಾನ ತಗೊಂಡಿದ್ದಾರೆ, ಅದು ಅವ್ರಿಗೆ ಬಿಟ್ಟು ವಿಚಾರ. ನಿಖಿಲ್ ಬಗ್ಗೆ ನನಗೇನು, ನಮ್ಮ ನಮ್ಮ ಹುಡುಗ, ನಾನು ಮೊದಲೇ ಹೇಳಿದ್ದೆ ನನ್ನ ಮಗನ ಸಮಾನ ಅಂತ. ಅವರು ಓಡಾಡೋದು, ಅವರು ಪಾರ್ಟಿ ಕಟ್ಲಿಕ್ಕೆ ಮಾಡೋದು, ಅದರದ್ದೇ ನಾನು ಮಧ್ಯದಲ್ಲಿ ಮಾತಾಡ್ಲಿಕ್ಕೆ ಹೋಗಲ್ಲ, ಅದು ಅವ್ರಿಗೆ ಬಿಟ್ಟು ವಿಚಾರ.
ಇಲ್ಲ ಸರ್, ನಿಖಿಲ್ ಕುಮಾರಸ್ವಾಮಿ ಅವ್ರ ಓಡಾಟದ ಬಗ್ಗೆ ನಿಮ್ಮ ಪಕ್ಷ ಶಾಸಕರು ಹೇಳಿದ್ದಾರೆ, ಮಂಡ್ಯ ಜಿಲ್ಲೆ ಬೇರೆ ಯಾರೋ ಗಂಡಸ್ರಿಲ್ವಾ ಅಂತ ಹೇಳಿ ಬೇರೆ ಶಾಸಕ ಉದಯಗೌಡರು ಹೇಳಿದ್ದಾರೆ. ಹೀಗಾಗಿ ಅಲ್ಲಿ ಒಡಕಿನ ಲಾಭ ಕಾಂಗ್ರೆಸ್ಸಿಗೆ ಸಿಗ್ಬೋದಾ ಅಂತ.
ಅದೆಲ್ಲ ಚುನಾವಣೆಯಲ್ಲಿ ಜನ ತೀರ್ಮಾನ ಮಾಡ್ತಾರೆ. ನಾನು ಯಾರನ್ನೂ ಲಘುವಾಗಿ ಮಾತಾಡ್ಲಿಕ್ಕೆ ಹೋಗಲ್ಲ. ಕುಮಾರಸ್ವಾಮಿಯವರು ನಾನು ಸಂಸ್ಕಾರದಿಂದ ಮಾತಾಡೋದನ್ನೇ ಭಾಳ ಅದು ಬೇರೆ ಥರ ಮಾತಾಡ್ತಾರೆ. ಬಟ್ ಹಂಗಂತೇಳಿ ಅವ್ರು ಪ್ರಚೋದನೆ ಕೊಟ್ಟರು ಅಂತ ಹೇಳಿ ನಾನು ಅವರನ್ನು ಲಘುವಾಗಿ ಮಾತಾಡ್ಲಿಕ್ಕೆ ಹೋಗಲ್ಲ.
ಸೊ ಇದಿಷ್ಟು ಕೃಷಿ ಸಚಿವ ಚೆಲುವರಾಯಸ್ವಾಮಿಯವರ ನೇರ ನುಡಿಗಳು. ಕ್ಯಾಮ್ರಾಮನ್ ಶಿವಪ್ಪ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News eighteen Kannada, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.